ಜನಧ್ವನಿ ನ್ಯೂಸ್ ರಿಪೋರ್ಟ್ ಇದು ನಿಮ್ಮ ಜಾಹೀರಾತು.
ಮೆಸೇಜ್ ಕಳಿಸ್ತಾರೆ, ಮೆಸೇಜಲ್ಲಿ ಅಂತ ಹೇಳಿ ಏನಾದರೂ ವ್ಯತ್ಯಾಸಗಳಾದರೆ ಪೋಕ್ಸೋ ಕೇಸ್. ಈಗ ಹುಡುಗಿಗೆ ಮೆಸೇಜ್ ಮಾಡಿದ್ರೆ ಸಾಕು, ಹದಿನೆಂಟು ವರ್ಷದ ಒಳಗಡೆ ಇರುವಂಥ ಯಾರು ನಮ್ಮ ಮನೆ ಇರಲಿ, ನಿಮ್ಮ ಮನೆ ಇರಲಿ, ಇನ್ನೊಬ್ಬರ ಮನೆ ಇರಲಿ, ಹೆಣ್ಮಕ್ಳಿಗೆ ಮೆಸೇಜ್ ಮಾಡಿದರೆ, ಅವ್ರನ್ನ ಪುಸಲಾಯಿಸಿದ್ರೆ ಸಾಕು, ಒಂದು ಪೋಕ್ಸೋ ಅಂತ ಆ್ಯಕ್ಟ್ ಇದೆ. ನೀವು ಏನು ಮಾಡಿದ್ರು ಬಿಫೋರ್ ಏಯ್ಟೀನ್ ಇರೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲರಿಗೂ ಕೇಸ್ ಆಗುತ್ತೆ, ಜೈಲಿಗೆ ಹೋಗ್ತಾರೆ ಎಲ್ಲರೂ. ಸ್ಟ್ಯಾಂಡ್ನವರು ಸ್ವಲ್ಪ ಈ ಎಚ್ಚರಿಕೆಯಿಂದ ಇರಿ. ಹಾಸ್ಟೆಲ್ಗಳಲ್ಲಿ ಪಾಪ ಎಲ್ಲರೂ ಎದುರ್ಕೊಂಡು ಎದುರ್ಕೊಂಡು ಮಾಡ್ತಿದ್ದಾರೆ. ವಾರ್ಡನ್ಸು, ಟೀಚರ್ಸು, ರೆಸಿಡೆನ್ಷಿಯಲ್ ಸ್ಕೂಲ್ ಇರ್ತಾವಲ್ಲ, ಅವ್ರಿಗೂ ಪಾಪ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ ಸುಮಾರು ಕಡೆ ಎಲ್ಲ ಇಶ್ಯೂಸ್ ಆಗಿದೆ. ಹಾಸ್ಟೆಲ್ಸ್ಗಳಲ್ಲಿ ಹಿಂಗಾಗುತ್ತೆ, ಆ ವಾರ್ಡನ್ಸ್ ಮಾಡ್ತಾರೆ, ಟೀಚರ್ಸ್ ಮಾಡ್ತಾರೆ ಅಂತ ಸುಮಾರೆಲ್ಲ ತೀರ್ಥಹಳ್ಳಿ ಆಗಿದೆ, ನಮ್ಮಲ್ಲಿ ಶಿಕಾರಿಪುರದಲ್ಲಿ ಒಂದು ಆಗಿದೆ, ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ ಇದೇ ಥರ ಆಟೋ ಡ್ರೈವರ್ಸ್ ಸುಮಾರು ಕಡೆ ಮಾಡಿದ್ರು, ಇದನ್ನೆಲ್ಲ ಮಾಡಿದ್ರು. ನಿಮಗೆ ಗೊತ್ತಿದೆ, ನಿಮ್ಮ ಮಲ್ಲಾಪುರದ ಯಾರು ಹುಡುಗ ಅವನು, ಇಶ್ಯೂಸ್ ಎಲ್ಲ ಸುಮಾರು ಗೊತ್ತಿದೆ. ಯಾರೋ ಒಬ್ಬನು ರೀಸೆಂಟಾಗಿ ಒಂದು ಆಗಿತ್ತು, ಹೆಸರು ಎಕ್ಸ್ ವೈ ಝೆಡ್ ಮಲ್ಲಾಪುರದವನು. ಅವನಿಗೂ ಕರೆಸಿ ವಾರ್ನ್ ಮಾಡಿ ಸರಿ ಮಾಡಿ ಕಳ್ಸ್ಕೊಂಡಿದ್ದೀವಿ. ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ. ಈ ವಿಚಾರಕ್ಕೆ ಹಳ್ಳಿಯವ್ರಿಗೆ ಆಗ್ತಿದೆ, ಸಿಟಿಯವ್ರಿಗೆ ನಮ್ಗೆ ಈ ಆಟೋ ಸ್ಟ್ಯಾಂಡಿಂದ ಯಾರಿಗೂ ಆಗಬಾರ್ದು. ಅರ್ಥ ಆಗುತ್ತೆ ಎಲ್ರಿಗೂ? ಸ್ವಲ್ಪ ಇದನ್ನು ವಾಟ್ಸಪ್ಪಲ್ಲಿ ಇಮಿಡಿಯೇಟ್ ಕಳಿಸ್ಬಿಡಿ ಎಲ್ಲರಿಗೂ.